ಬಗ್ಗೆ ಅಲ್ಲಿ ಈಗ ಕಾನೂನಿನ ಪ್ರಕ್ರಿಯೆಗಳು ನಡೀತಾ ಇದೆ ಒಂದು ಅಹ್ ಖುಷಿಯ ವಿಚಾರ ಯಾವುದು ಸಂತಸದ ವಿಚಾರ ಅಂತ ಕೇಳಿದ್ರೆ ಅದು ಒಕ್ಕೂಟನ ಆಸ್ತಿ ಅಲ್ಲ ಎನ್ನುವಂತಹ ಒಂದು ತೀರ್ಪು ಕೂಡ ಬಂದಿದೆ ಮುಂದೆ ನಾವು ಹೇಳುವಂತದ್ದು ಇವತ್ತು ಇಸ್ಲಾಂ ಏನಿದೆ ಈ ದೇಶಕ್ಕೆ ಆಕ್ರಮಣ ಮಾಡಿರುವಂಥದ್ದು ಇದು ಹಿಂದೂಗಳ ದೇಶ ಹಾಗಾಗಿ ಇಲ್ಲಿರುವಂತಹ ಯಾವ ಮಸೀದಿಗಳು ಹೋರ್ಕಟ್ಕೊಂಡಿದ್ದಾರೆ ಅಥವಾ ಬೇರೆ ಮಸೀದಿ ಇವತ್ತು ನಾವು ಏನು ಆಕ್ರಮಣ ಒಳಗಾಗಿದೆ ಅಂತ ಹೇಳ್ತೀವಿ ಅದು ಜ್ಞಾನವಾಪಿ ಇರ್ಬೋದು ಮಣಲಿ ಇರ್ಬೋದು ಎಲ್ಲಿಯೂ ಕೂಡ ಎಲ್ಲೆಲ್ಲಿ ಆಕ್ರಮಣಗಳಾಗಿದೆ ಅದು ಮಂದಿರಗಳೇ ಆಗಿದೆ ಅದು ಮಂದಿರಗಳೇ ಹಾಗಾಗಿ ಇಲ್ಲಿರುವಂಥ ಎಲ್ಲ ಆಕ್ರಮಣ ಮಾಡಿ ಅದನ್ನು ಮಸೀದಿಗಳನ್ನು ಮಾಡಿರುವಂತಹ ಎಲ್ಲವತ್ತ ನಾವೊಮ್ಮೆ ಅದನ್ನು ನೋಡಿದರೆ ಇದ್ರೆಲ್ಲವೂ ಕೂಡ ಹಿಂದೂ ಚಿಹ್ನೆಗಳು ಇದ್ದೇ ಇರುತ್ತೆ ಹಿಂದೂಗಳ ದೇವಸ್ಥಾನಗಳು ಆಗಿರುತ್ತೆ ಹಾಗಾಗಿ ಮಳಲಿ ಕೂಡ ಹಾಗೆ ನಮ್ಮ ಹೋರಾಟ ಇದೇ ಇರುತ್ತೆ ಮುಂದುವರಿಯುತ್ತೆ ಮಳಲಿಯಲ್ಲಿ ಕೂಡ ಮಂದಿರ ನಿರ್ಮಾಣ ಆಗಿ ಆಗಿದೆ ಎನ್ನುವಂಥ ವಿಶ್ವಾಸ ನಮಗಿದೆ